ಈ ಸೀರೆ ಇಷ್ಟ. ಆ, ಇದು ಬಂದು ನನ್ನ ಮದುವೆ ಟೈಮಲ್ಲಿ ತಗೊಟ್ಟಿದ್ದು ಸೀರೆ, ಅಂದರೆ ಅಪ್ಪ ತಗೊಟ್ಟಿದ್ದು. ನನ್ನ ಮದುವೆಗೆ ಈಗ ಹದಿನಾಲ್ಕು ವರ್ಷ ಆಗ್ತಾ ಇದೆ. ಇದು ಬಂದು ಅಮ್ಮ ಇಸ್ಕೊಟ್ಟಿದ್ದೆ, ನನಗೂ ನನ್ನ ತಂಗಿಗೂ ಅಮ್ಮಗೂ ಮೂರು ಜನಕ್ಕೂ. ಕಲರ್ ಬೇರೆ ಬೇರೆ, ಬಟ್ ಸ್ಯಾರಿ ಒಂದೇ. ಆ, ಇದು ಅಷ್ಟೇ ಚೆನ್ನಾಗಿದೆ. ಅಂದರೆ ನಮ್ಮ ಅಮ್ಮ ತಂಗಿ ಕೊಟ್ಟಿದ್ದು ನನ್ನ ಮದುವೆ ಟೈಮಲ್ಲಿ. ಈ ಸೀರೆ ಚೆನ್ನಾಗಿತ್ತು ಅಂತ ಹೇಳಿದ್ದಕ್ಕೆ ಅವ್ರು ಕೊಟ್ಟಿದ್ದು ಫ್ಯಾನ್ಸಿ ಸ್ಯಾರಿ. ಈ ಸೀರೆನೂ ಅಷ್ಟೇ ತುಂಬ ಚೆನ್ನಾಗಿದೆ. ಆ, ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಫುಲ್ ಸ್ಯಾರಿ ಫುಲ್ಲು ಇದೇ ರೀತಿ ಇದೆ, ಫುಲ್ ಫ್ಯಾನ್ಸಿ ಸ್ಯಾರಿ. ನಮ್ಮಮ್ಮ ಆ, ತಂಗಿ ಲಾಸ್ಟ್ ಅಂದರೆ ಐದನೇ ತಂಗಿ ಕೊಟ್ಟಿದ್ದು ನಮ್ಮ ಚಿಕ್ಕಮ್ಮ ಅಂತೇಳಿ. ಚೆನ್ನಾಗಿದೆ ಈ ಸೀರೆ. ಅಂದರೆ ನಾವು ಊರಿಗೆ ಹೋಗಿದ್ದಾಗ ಆ ಇಲಿ ಬಂದು ಒಂದು ನಾಲ್ಕೈದು ಸೀರೆ ಎಲ್ಲ ಕಚ್ಚಾಕ್ಬಿಟ್ಟಿತ್ತು. ಅದರಲ್ಲಿ ಈ ಸೀರೆನೂ ಸಹ ಆ, ಇಲ್ಲಿ ಲಾಸ್ಟಿಗೆ ಅಲ್ಲಿ ಬಾರ್ಡ್ರಲ್ಲಿ ಬಾರ್ಡ್ರ್ ಹತ್ರ ಕಚ್ಚಾಕ್ಬಿಟ್ಟಿತ್ತು. ಇನ್ನೇನು ಮಾಡೋದು, ಸೀರೆ ವೇಸ್ಟ್ ಆಗಿಬಿಡುತ್ತೆ ಅಂತೇಳಿ ಇದನ್ನು ಇಲ್ಲಿ ನೋಡಿ ಇಲ್ಲಿ.